Hello friends, welcome back to my channel. ನಮ್ಮ ಗೃಹಿಣಿಯರಿಗಾಗಿ ತುಂಬ ಯೂಸ್ಫುಲ್ ಆಗಿರುವ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಚಿಟಿಕೆ ಹೊಡೆಯೋದ್ರಲ್ಲಿ ಸೀರೆಗಳನ್ನು ನೀಟಾಗಿ ಫೋಲ್ಡ್ ಮಾಡ್ಬೋದು. ಹಾಗೆ ವೇಸ್ಟ್ ಅಂತ ಬಿಸಾಕೋ ವಸ್ತು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ವಾಟರ್ ಬಾಟಲ್ ತೊಗೊಂಡಿದ್ದೀನಿ. ನಾವು ಈ ವಾಟರ್ ಬಾಟಲ್ ಜಾಸ್ತಿ ಇದ್ದರೆ ಕೆಲವೊಂದು ಸಲ ಇದನ್ನು ಕ್ಯಾಪ್ ಹಾಕ್ಬಿಟ್ಟು ಒಂದು ಕಡೆ ಬಿಸಾಕಿರ್ತೀವಿ, ಎತ್ತಿಕ್ಕಿರ್ತೀವಿ. ಮತ್ತೊಂದು ಸಲ ಓಪನ್ ಮಾಡುವಾಗ ಒಂಥರ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ಲು. ಹಾಗೆ ಬರಬಾರ್ದು ಅಂದರೆ ಸ್ವಲ್ಪ ಜೀರಿಗೆ ಅಥವಾ ಒಂದೇ ಒಂದು ಏಲಕ್ಕಿನ ಹಾಕಿ ಇದನ್ನು ಕ್ಯಾಪ್ ಮುಚ್ಚಿ ಒಂದು ಸೈಡ್ ಇಡೋದ್ರಿಂದ ಮತ್ತೆ ನಾವು ಓಪನ್ ಮಾಡೋಕ್ಕೆ ಹೋದಾಗೂ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಎರಡನೇ ಟಿಪ್ಸ್ ನೋಡ್ಕೊಂಬರೋಣ. ನಾವು ಕವರ್ ಸೋಪ್ ಕವರ್ನ ಬಿಸಾಕ್ತೀವಿ. ಇನ್ಮೇಲೆ ಸೋಪ್ ಕವರ್ನ ಬಿಸಾಕಕ್ಕೆ ಹೋಗಬೇಡಿ. ಸೋಪ್ ಕವರ್ನ ಹಾಗೆ ಇಟ್ಕೊಂಡು ನೋಡಿ, ಬೀರಲ್ಲಿ ಸೀರೆಗಳೆಲ್ಲ ಜೋಡಿಸಿರ್ತೀರ, ಬಟ್ಟೆಗಳೆಲ್ಲ ಜೋಡಿಸಿರ್ತೀರ, ಅಲ್ಲಿ ಈ ಒಂದು ಸೋಪಿನ ಕವರ್ ಇಡೋದ್ರಿಂದ ನೀವು ಬೀರು ಓಪನ್ ಮಾಡ್ತಾನೆ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ಟ್ರೈ ಮಾಡಿ ನೋಡಿ. ಇನ್ಮೇಲೆ ಸೋಪಿನ ಕವರ್ ಇದ್ದರೆ ಬಿಸಾಕಬೇಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಗೋಧಿ ಹಿಟ್ಟನ್ನು ತರ್ತೀವಿ. ಕೆಲವೊಂದು ಸಲ ಹತ್ತು ಕೆ ಜಿ ತಂದಿರ್ತೀವಿ. ಐದು ಕೆ ಜಿ ಆದರೆ ಬೇಗ ಖಾಲಿ ಆಗುತ್ತೆ. ಹತ್ತು ಕೆ ಜಿ ಕವರನ್ನು ನಾವು ಹೇಗೆ ಸೇವ್ ಮಾಡ್ಬೋದು ಅಂದರೆ, ಇದರಲ್ಲಿ ಅರ್ಧರ್ಧ ಭಾಗ ಡಿವೈಡ್ ಮಾಡ್ಕೊಳ್ಳೋಣ. ಅಂದರೆ ಐದು ಕೆ ಜಿ ಸಪ್ರೇಟಾಗಿ ಒಂದು ಬಾಕ್ಸಿಗೆ ಹಾಕಿ, ಇನ್ನು ಐದು ಕೆ ಜಿ ಅದೇ ಕವರಲ್ಲಿ ಎತ್ತಿಟ್ಕೊಳ್ಳೋಣ. ಈ ರೀತಿ ಮಾಡಿ ನೀಟಾಗಿ ಎತ್ತಿಡೋ ಕವರ್ನ ನೀಟಾಗಿ ಪ್ಯಾಕ್ ಮಾಡಿಟ್ಟರೆ ನಾವು ಒಂದು ಎರಡು ತಿಂಗಳಷ್ಟು ಇದನ್ನು ಯೂಸ್ ಮಾಡ್ಬೋದು, ಹುಳಗಳು ಬರಲ್ಲ. ನೋಡಿ, ಇವಾಗ ನಾನು ಐದು ಕೆ ಜಿನ ಒಂದು ಬಾಕ್ಸಿಗೆ ಹಾಕಿ, ಇದು ಯೂಸ್ ಮಾಡೋ ಹಿಟ್ಟಿದು, ಇದನ್ನು ಈ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಳ್ತೀನಿ. ಡೈಲಿ ಯೂಸ್ ಮಾಡಿ ಅದು ಖಾಲಿ ಆಗುತ್ತೆ. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಈ ಹಿಟ್ಟನ್ನು, ಇದು ಸ್ವಲ್ಪ ಲೇಟ್ ಆಗುತ್ತೆ ಖಾಲಿ ಆಗೋಕ್ಕೆ, ಹಾಗಾಗಿ ಹೀಗೆ ಮಾಡಿ. ಒಂದು ಚಮಚದಷ್ಟು ಉಪ್ಪು ತಗೊಳ್ಳಿ, ಪುಡಿ ಉಪ್ಪು, ಪುಡಿ ಉಪ್ಪನ್ನ ತಗೊಳ್ಳಿ. ಈ ಪುಡಿ ಉಪ್ಪನ್ನ ಈ ಹಿಟ್ಟಿಗೆ ಹಾಕಿ ಚೆನ್ನಾಗಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಈಗ ಒಂದು ಚಾಕುನ ಬಿಸಿ ಮಾಡ್ಕೊಳ್ಳಿ. ಚಾಕುನ ಬಿಸಿ ಮಾಡಿಕೊಂಡು ನೀಟಾಗಿ ನೋಡಿ, ಚಾಕುನ ಈ ಥರ ಹಿಡಿದು ಹಿಡಿದು ನೀಟಾಗಿ ಇದನ್ನು ಸುಟ್ಕೊಳ್ಳೋಣ. ಈ ಥರ ಸುಟ್ಕೊಳ್ಳೋದ್ರಿಂದ ಅದು ನೀಟಾಗಿ ಕವರ್ ಆಗುತ್ತೆ. ಸ್ವಲ್ಪನೂ ಕೂಡ ಓಪನ್ ಆಗಬಾರ್ದು, ನೀಟಾಗಿ ಕವರ್ ಆದರೆ. ಫಸ್ಟ್ ಹೇಗೆ ನಾವು ತಂದಾಗ ಕವರ್ ಇರುತ್ತೋ ಅದೇ ಥರ ಪ್ಯಾಕಿಂಗ್ ಮಾಡಿದರೆ, ಪ್ಯಾಕಿಂಗ್ ಮಾಡಿ ಆರಾಮಾಗಿ ನೀವು ಈ ಹಿಟ್ಟನ್ನು ಇಟ್ಟರೂ ಕೂಡ ಹುಳಗಳು ಬರಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ನೀವೇ ನೋಡ್ಬೋದು, ಫುಲ್ಲು ಕ್ಲೋಸ್ ಆಗಿದೆ, ಸ್ವಲ್ಪ ಕೂಡ ಓಪನ್ ಇಲ್ಲ. ಈಗ ಇದನ್ನು ನೋಡಿ, ಕೆಳಗಡೆ ಆರಾಮಾಗಿ ನೀವು ಇಡ್ಬೋದು.
ನೋಡಿ, ಏನಿಲ್ಲ ಅಂದರೆ ಈ ಐದು ಕೆ ಜಿ ಖಾಲಿ ಆಗೋಕ್ಕೆ ಒಂದು ಹದಿನೈದು ದಿವಸ ತಿಂಗಳಾಗುತ್ತೆ. ಆಮೇಲೆ ಇದು ಯೂಸ್ ಮಾಡೋದಾಗಿರೋದ್ರಿಂದ ಇದು ಚೆನ್ನಾಗಿ ಸೇಫಾಗಿರುತ್ತೆ. ನೋಡಿ, ಇವಾಗ ಓಪನ್ ಆಗಲ್ಲ, ನೀಟಾಗಿ ಕ್ಲೋಸ್ ಆಗಿದೆ. ಈ ಐಡಿಯಾ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಹ್ಯಾಂಗರ್ ತೊಗೊಳ್ಳಿ, ಹಾಗೆ ಒಂದು ನಾಲ್ಕರಿಂದ ಐದು ಬಳೆ, ಮೆಟಲ್ ಬಳೆನಾದರೂ ತೊಗೊಳ್ಳಿ, ಗಾಜಿನ ಬಳೆನಾದರೂ ತೊಗೊಳ್ಳಿ. ನಿಮ್ಮ ಹತ್ರ ಯಾವುದು ವೇಸ್ಟ್ ಅಂತ ಇರ್ತಿದೆ ಇರುತ್ತೋ, ಅಂದರೆ ಹಾಕ್ಕೊಳ್ಳಲ್ವೋ ಆ ಬಳೆಗಳನ್ನು ತೊಗೊಂಡು ಈ ಥರ ಒಂದು ಹ್ಯಾಂಗರ್ ತೊಗೊಳ್ಳಿ. ಓಪನ್ ಹ್ಯಾಂಗರ್ ತೊಗೊಂಡು ಆ ಹ್ಯಾಂಗರ್ ಒಳಗಡೆ ಬಳೆ ಹಾಕ್ಕೊಂಡಿದ್ದೀನಿ. ಈ ಬಳೆ ಒಳಗಡೆ ನಿಮ್ಮ ಹತ್ರ ತುಂಬ ವೇಲ್ಗಳಿರುತ್ತೆ, ಎಲ್ಲ ಡ್ರೆಸ್ಸಿಗೂ ಒಂದೊಂದು ವೇಲ್ಗಳಿರುತ್ತೆ. ಸುಮಾರು ನಾವು ಬಕ್ಕೀಟಲ್ಲಿ ಇಟ್ಕೊಳ್ತೀವಿ, ವಾಶ್ ಮಾಡಿ ಮತ್ತೆ ಮುಳುಗೋಗಿರುತ್ತೆ ಬಟ್ಟೆ, ವೇಲ್ಗಳೆಲ್ಲ ಒಂಥರ ಆಗಿರುತ್ತೆ, ಐರನ್ನೇ ಮಾಡಬೇಕಾಗುತ್ತೆ. ಅದ್ರ ಬದಲು ನೀವು ಈ ಥರ ನೀವು ಹಾಕೊಬೋದು. ನಿಮ್ಮ ಹತ್ರ ಎಷ್ಟು ವೇಲ್ಗಳಿದ್ರೂ ಈ ಥರ ಬ್ಯಾಂಗಲ್ಸ್ ಹಾಕಿ ಈ ಥರ ಹ್ಯಾಂಗರ್ ಮಾಡಿಡಿ. ನೋಡಿ, ನಾನು ಎಲ್ಲ ಬಳೆಗೂ ಒಂದೊಂದು ವೇಲ್ನ ಹಾಕ್ಕೊಳ್ತಾ ಇದ್ದೀನಿ. ಸಣ್ಣ ಸಣ್ಣದಾದರೆ ಒಂದೊಂದು ಬ್ಯಾಂಗಲ್ಸಲ್ಲಿ ಎರಡೆರಡು ವೇಲ್ ಹಾಕ್ಕೋಬೋದು. ನೋಡಿ, ನಾನು ಹಾಕಿರೋದನ್ನ ನಾನು ತೋರಿಸ್ತೀನಿ, ನೀವು ನೋಡ್ಬೋದು. ಏನಿಲ್ಲ ಅಂದರೂ ಐದರಿಂದ ಆರು ವೇಲ್ನ ಹಾಕಿದ್ದೀನಿ. ಇನ್ನೂ ಜಾಸ್ತಿ ವೇಲ್ನ ನೀವು ಹಾಕೋಬೋದು. ತುಂಬ ಯೂಸ್ ಆಗುತ್ತೆ ನಮ್ಮ ಗೃಹಿಣಿಯರಿಗೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಮೆಟಲ್ ಬಳೆಗಳಾದರೆ ಒಡೆಯಲ್ಲ, ಗಾಜಿನ ಬಳೆಗಳಾದರೆ ಸ್ವಲ್ಪ ನಾವು ಕೇರಾಗಿ ಹಾಕೋಬೇಕು. ನಾನಿವಾಗ ಎಲ್ಲ ವೇಲ್ಗಳನ್ನು ಹಾಕಿ ಹ್ಯಾಂಗರ್ ಮಾಡಿದ್ದೀನಿ ನೋಡಿ, ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ವಾಶ್ ಮಾಡಿ ಒಣಗಿಸಿದ ತಕ್ಷಣ ಈ ಥರ ಹ್ಯಾಂಗರ್ ಮಾಡಿ ವೇಲ್ಗಳನ್ನು ಇಟ್ಟರೆ ನೀವೆಲ್ಲಾದರೂ ಹೋಗುವಾಗ ವೇಲ್ಗಳನ್ನು ಆರಾಮಾಗಿ ತೊಗೊಂಡು ಹೋಗ್ಬೋದು. ತುಂಬ ಸುಲಭ ಆಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಇದು ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೀರೆಗಳನ್ನು ಫೋಲ್ಡ್ ಮಾಡೋದೇ ಒಂದು ದೊಡ್ಡ ಕೆಲಸ. ಅದರಲ್ಲೂ ಈ ತೆಳುವಾಗಿರೋದು, ಹೆವಿ ವರ್ಕ್ ಇರುವಂಥ ಸೀರೆಗಳನ್ನು ಫೋಲ್ಡ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ನೋಡಿ, ಈ ಥರ ನೀಟಾಗಿ ಒಂದು ಫೋಲ್ಡ್ ಮಾಡಿಕೊಂಡು ಒಂದು ಕಡೆ ಹಾಕ್ಕೊಂಡು ಸೇಮ್ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಮಾಡ್ಕೊಳ್ಳಿ. ನೋಡಿ, ಎರಡು ಫೋಲ್ಡನ್ನು ಒಂದು ಸೈಡ್ ಮಾಡಿಕೊಂಡು ಒಂದು ಫೋಲ್ಡನ್ನು ಒಂದು ಸೈಡ್ ಮಾಡಿಕೊಂಡು ಇದರೊಳಗಡೆ ಈ ಫೋಲ್ಡಿಂಗ್ನ ನಾನು ಹಾಕ್ತಾಯಿದ್ದೀನಿ. ಡಬಲ್ ಫೋಲ್ಡಿಂಗ್ ಇರೋದನ್ನ ಸಿಂಗಲ್ ಫೋಲ್ಡಿಂಗ್ ಇರೋ ಕಡೆ ಹಾಕಿ ನೋಡಿ, ಈ ಥರ ಮಾಡಿ ಕವರ್ ಮಾಡ್ಕೊಳ್ಳೋದಷ್ಟೇ. ಎಷ್ಟು ನೀಟಾಗಿ ಕಾಣಿಸುತ್ತೆ. ನೀವು ಎಷ್ಟೇ ಬ್ಯಾಗ್ಗಳಲ್ಲಿ ನೀವು ಆರಾಮಾಗಿ ನೀವು ಪ್ಯಾಕಿಂಗ್ ಮಾಡಿಕೊಂಡು ಊರುಗಳಿಗೆ ಹೋದಾಗ ತೊಗೊಂಡು ಹೋಗ್ಬೋದು. ನೋಡಿ, ಬ್ಲೌಸನ್ನು ಅಷ್ಟೇ ಅದರೊಳಗಡೆ ಇಟ್ಟರೆ ಗೊತ್ತೇ ಆಗಲ್ಲ. ನೀವು ಆರಾಮಾಗಿ ಸೀರೆ ಉಟ್ಕೊಳ್ಳುವಾಗ ಇದನ್ನು ತೊಗೊಬೋದು.
ನೀವು ಇದನ್ನು ಹೆಂಗಾದರೂ ಇಡಿ, ನೀಟಾಗಿರುತ್ತೆ. ಬ್ಯಾಗ್ಗಳಲ್ಲಿ ಹಾಕೊಂಡು ಹೋಗುವಾಗಂತೂ ಆರಾಮಾಗಿ ನೀವು ಹಾಕೊಂಡು ಹೋಗ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಬಾರ್ಡ್ರ್ ಸೀರೆಗಳನ್ನು ಕೂಡ ಅದೇ ರೀತಿಯಾಗಿ ನಿಮಿಷಗಳಲ್ಲಿ ನಾವು ಫೋಲ್ಡ್ ಮಾಡ್ಕೊಬೋದು. ಜಾಸ್ತಿ ಸೀರೆಗಳು ಹಿಡಿಸೋ ಬ್ಯಾಗಲ್ಲಿ ಸ್ವಲ್ಪನೇ ನಾವು ಮಾಡ್ಕೊಬೋದು ಈ ಥರ ಫೋಲ್ಡ್ ಮಾಡಿದರೆ. ನೋಡಿ, ಬಾರ್ಡ್ರ್ ಸೀರೆನೂ ಕೂಡ ಇದೇ ಥರನೇ ಎರಡು ಫೋಲ್ಡನ್ನ ನೀವು ಸಣ್ಣದಾಗಿ ಮಾಡ್ಕೋಬೇಕು. ಇನ್ನೊಂದು ಸಿಂಗಲ್ ಆಗಿ ಫೋಲ್ಡ್ ಮಾಡಿಕೊಂಡು ನೋಡಿ ಅದರೊಳಗಡೆ ಈ ಡಬಲ್ ಫೋಲ್ಡನ್ನು ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇರ್ಬೋದು ನೀವು ವಿಡಿಯೋದಲ್ಲಿ. ಇದೇ ರೀತಿ ನೀವು ಎಲ್ಲ ಸೀರೆಗಳನ್ನು ಫೋಲ್ಡ್ ಮಾಡಿ ಬೀರುಗಳಲ್ಲಿ ಇಟ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಬ್ಲೌಸನ್ನು ಕೂಡ ಅದೇ ರೀತಿ ಇದರೊಳಗಡೆನೆ ನಾವು ಸೇರಿಸ್ಬೋದು. ಇದೇ ರೀತಿ ನಿಮ್ಮ ಹತ್ರ ಎಷ್ಟು ಬಾರ್ಡ್ರ್ ಸೀರೆಗಳಿದೆ, ಎಷ್ಟು ಸಿಲ್ಕ್ ಸ್ಯಾರಿಗಳು, ಸ್ಮೂತ್ ಸ್ಯಾರಿಗಳಿದೆ, ಇದೇ ರೀತಿ ಫೋಲ್ಡ್ ಮಾಡಿ ಇಟ್ಟರೆ ಬೀರುವಲ್ಲಿ ಜಾಗ ಕೂಡ ಕಡಿಮೆ ಇಡಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೀವು ಏನೇ ಅದನ್ನು ಎತ್ತಿ ಹಾಕಿದ್ರೂ ಅದು ಬಿದೋಗಲ್ಲ. ನೋಡಿ, ಇದು ಕೂಡ ಎಷ್ಟು ನೀಟಾಗಿದೆ. ಇದೇ ರೀತಿ ನೀವು ಕೂಡ ಮನೆಗಳಲ್ಲಿ ಎಷ್ಟೇ ಸೀರೆಗಳಿದ್ರೂ ನೀಟಾಗಿ ಈ ಥರ ಜೋಡಿಸಿ ಇಟ್ಟರೆ ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪ್ಯಾಕಿಂಗ್ ಮಾಡಿ ನೀವು ಎಲ್ಲಿಗಾರು ಊರಿಗೆ ಹೋಗುವಾಗೂ ತುಂಬ ಆರಾಮಾಗಿ ತೊಗೊಂಡು ಹೋಗ್ಬೋದು. ಇವತ್ತಿನ ಎಲ್ಲ ಯೂಸ್ಫುಲ್ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ಯಾವ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.